ಆತ್ಮೀಯ ಶ್ರೋತೃಗಳಿಗೆ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ಇದುವರೆಗೂ ನೀವು ಕೇಳಿದ ಕಥೆಯಲ್ಲಿ ಮುರಳಿ ಸಂಧ್ಯಾಳನ್ನು ಕಾಳಪ್ಪನ ಕಪಿಮುಷ್ಟಿಯಿಂದ ಕಾಪಾಡಿ ಆಸ್ಪತ್ರೆಗೆ ಸೇರಿಸ್ತಾನೆ. ಗೀತಾಳನ್ನು ಅವಳ ತಾಯಿಯ ಜೊತೆ ತವರಿಗೆ ಕಳಿಸ್ತಾರೆ ಚಿದಂಬರ. ಆಸ್ಪತ್ರೆಯಲ್ಲಿ ವೈದ್ಯರು ಸಂಧ್ಯಾಳಿಗೆ ಕೌನ್ಸಿಲಿಂಗ್ ಮಾಡಿಸುವ ಸಲಹೆ ನೀಡುತ್ತಾರೆ. ಮೊದಲು ಚಿದಂಬರ ಅವರು ಹಿಂದೆಗೆದರು, ಆನಂತರ ಮಗಳ ಆರೋಗ್ಯದ ದೃಷ್ಟಿಯಿಂದ ಅದಕ್ಕೆ ಒಪ್ಪಿಗೆ ಕೊಡ್ತಾರೆ. ಮುಂದೆ ಕತೆ ಯಾವ ತಿರುವು ತೆಗೆದುಕೊಳ್ಳುತ್ತೆ ನೋಡೋಣ ಬನ್ನಿ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಇಪ್ಪತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ತನ್ನ ಮುಂದೆ ನಿಂತಿದ್ದ ಶಾಂತ ಸರೋವರದಂಥ ಕಣ್ಣುಗಳಿದ್ದ, ನೋಡಿದೊಡನೆ ಆತ್ಮೀಯ ಭಾವ ಉಕ್ಕುವಂತಹ ಮಹಿಳೆಯನ್ನು ಅಪರಿಚಿತ ಭಾವದಿಂದ ನೋಡಿದರು ಚಂದ್ರಿಕಾ. ಅಷ್ಟರಲ್ಲೇ ಅವರ ಗಮನ ಆ ಮಹಿಳೆಯ ಪಕ್ಕದಲ್ಲೇ ನಿಂತಿದ್ದ ಯುವಕನ ಕಡೆ ತಿರುಗಿತು. ಇವನು ಮತ್ತೆ ಇಲ್ಲಿಗೆ ಯಾಕೆ ಬಂದ ಎಂದು ಅಸಹನೆಯಿಂದ ಹುಬ್ಬುಗಂಟಿಕ್ಕಿದರು. ನಾನು ವೈದೇಹಿ ಅಂತ ಎಂದು ಹೇಳುವಷ್ಟರಲ್ಲಿ ಸಂಧ್ಯಾಳನ್ನು ಟ್ರೀಟ್ ಮಾಡುತ್ತಿದ್ದ ಡಾಕ್ಟರ್ ಅಲ್ಲಿಗೆ ಬಂದರು. ಅತ್ತಿಗೆ, ಒಮ್ಮೆ ಸಂಧ್ಯಾಳನ್ನು ನೋಡಿಕೊಂಡು ಬರೋಣ ಬನ್ನಿ ಎಂದು ವಾರ್ಡ್ ಒಳಗೆ ನಡೆದರು. ಡಾಕ್ಟರ್ ಜೊತೆಯಲ್ಲಿಯೇ ಶ್ಯಾಮ ಹಾಗೂ ವೈದೇಹಿ ಕೂಡ ನಡೆದರು. ಅವರ ಹಿಂದೆಯೇ ಚಂದ್ರಿಕಾ ಕೂಡ ವಾರ್ಡ್ ಒಳಗೆ ನಡೆದರು. ಅತ್ತಿಗೆ, ಆ ಕಟ್ಕ ಹೇಗೆ ಹೊಡೆದಿದ್ದಾನೆ ನೋಡಿ. ಮೊದಲೇ ತೊಂದರೆಯಲ್ಲಿ ಇದ್ದ ಮಗು ಈ ಹೊಡೆತದ ಆಘಾತನ ಹೇಗೆ ಸಹಿಸ್ಕೊಳ್ತೋ ಏನೋ. ಪೂರ್ತಿ ಎಚ್ಚರ ಆದಮೇಲೆ ಅವಳ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡಬೇಕು ಎಂದರು. ಒಂದರೆ ಕ್ಷಣ ಸಂಧ್ಯಾಳನ್ನೇ ನೋಡಿದ ವೈದೇಹಿ ಚಂದ್ರಿಕಾಳ ಕಡೆ ತಿರುಗಿ, ನೀವಿವಳಿಗೆ ಏನಾಗಬೇಕು ಎಂದು ಕೇಳಿದರು. ನಾನಿವಳು ಚಿಕ್ಕಮ್ಮ ಎಂದ ಕೂಡಲೇ ವೈದೇಹಿ ಅವರ ಮುಖಭಾವವೇ ಬದಲಾಗಿ ಹೋಯಿತು. ನಿಮ್ಮ ಹತ್ರ ಇವಳ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ ಬಿಡಿ. ನೀವು ಒಬ್ಬ ತಾಯಿಯಾಗಿ ಈ ಹುಡುಗಿನ ಮನುಷ್ಯನ ಹತ್ರ ಕರ್ಕೊಂಡು ಹೋಗೋಕ್ಕೆ ಹೇಗಾದರೂ ಮನಸ್ಸು ಬಂತು ಎಂದರು ಗಡುಸಾಗಿ. ಚಂದ್ರಿಕಾ ಉತ್ತರಿಸಲು ಬಾಯಿ ತೆರೆಯುವ ಮುಂಚೆಯೇ, ಅಯ್ಯೋ ಅಮ್ಮ, ಇವರು ಆ ಚಿಕ್ಕಮ್ಮ ಅಲ್ಲ, ಇವರು ಸಂಧ್ಯಾಳ ಸ್ನೇಹಿತೆ ಛಾಯಾ ಅವರ ಅಮ್ಮ ಎಂದ ಶ್ಯಾಮ. ಓಹ್ ಸಾರಿ, ನನಗೆ ಗೊತ್ತಾಗಲಿಲ್ಲ ಎಂದವರು, ಸಂಧ್ಯಾ ನಿಮಗೆ ಎಷ್ಟು ವರ್ಷದಿಂದ ಗೊತ್ತು ಎಂದು ವಿಚಾರಿಸಿದರು. ಅವಳು ಹುಟ್ಟ ಹುಟ್ಟಿದಾಗಿನಿಂದನೂ ಗೊತ್ತು ಎಂದರು ಚಂದ್ರಿಕಾ. ಸರಿ, ಹಾಗಿದ್ರೆ ನೀವು ನನ್ನ ಜೊತೆಗೆ ಬನ್ನಿ, ನನ್ನ ಕ್ಯಾಬಿನಲ್ಲೇ ಕೂತ್ಕೊಂಡು ಮಾತಾಡೋಣ ಎಂದಾಗ ಚಂದ್ರಿಕಾ ಅವರೊಟ್ಟಿಗೆ ಹೋಗಲು ಅನುಮಾನಿಸಿದರು. ಮುಂದಡಿ ಇಟ್ಟವರು ಚಂದ್ರಿಕಾ ತನ್ನೊಟ್ಟಿಗೆ ಬರದೇ ಇದ್ದುದನ್ನು ನೋಡಿ, ನಾನು ಸಂಧ್ಯಾಳ ಕೌನ್ಸಿಲರ್, ಅವಳ ಜೊತೆ ಮಾತಾಡೋದಕ್ಕೂ ಮುಂಚೆ ಅವಳ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳ್ಕೊಂಡಿದ್ರೆ ಒಳ್ಳೆಯದು ಅನ್ನಿಸ್ತು. ನಿಮಗೆ ಅಭ್ಯಂತರ ಇಲ್ಲದೇ ಇದ್ದರೆ ಮಾತಾಡೋಣ, ಇಲ್ಲಾಂದರೆ ಸಂಧ್ಯಾನ ತಂದೆಗೆ ಬರೋಕೆ ಹೇಳಿ ಎಂದರು. ಓಹ್, ಹೌದಾ ಮೇಡಮ್, ನಂಗೆ ಗೊತ್ತಾಗಲಿಲ್ಲ, ಸಾರಿ. ನಾನು ನಿಮ್ಮನ್ನು ಈ ಹುಡುಗನ ತಾಯಿ ಅಂದ್ಕೊಂಡೆ ಅಷ್ಟೇ. ಸಂಧ್ಯಾ ಬಗ್ಗೆ ನನಗೇನೇನು ಗೊತ್ತಿದೆಯೋ ಎಲ್ಲ ವಿಷಯ ಹೇಳ್ತೀನಿ ಮೇಡಮ್ ಎಂದರು ಚಂದ್ರಿಕಾ. ವೈದೇಹಿ ನರ್ಸೊಬ್ಬರನ್ನು ಕರೆದು ಸಂಧ್ಯಾಳ ಬಳಿ ಇರುವಂತೆ ಹೇಳಿ ಚಂದ್ರಿಕಾರ ಜೊತೆ ತಮ್ಮ ಕ್ಯಾಬಿನ್ಗೆ ತೆರಳಿದರು. ತಮ್ಮ ಎದುರಿನ ಚೇರ್ನಲ್ಲಿ ಕುಳಿತುಕೊಳ್ಳಲು ತಿಳಿಸಿ, ಶ್ಯಾಮ್ ನೀನಿನ್ನು ಹೊರಡು ಎಂದು ಅವನನ್ನು ಕಳಿಸಿ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಎಂದರು. ಚಂದ್ರಿಕಾ, ಚಂದ್ರಿಕಾ ಅಂತ ಮೇಡಮ್ ಎಂದು ಉತ್ತರಿಸಿದರು. ನಿಮಗೆ ಸಂಧ್ಯಾಳ ಬಗ್ಗೆ ಏನೇನು ಗೊತ್ತೋ ಎಲ್ಲ ಹೇಳ್ತಾ ಹೋಗಿ ಚಂದ್ರಿಕಾ ಎಂದು ಹೇಳುತ್ತಾ ಮುಖ್ಯವಾದ ಪಾಯಿಂಟ್ಸ್ ಬರೆದಿಟ್ಟುಕೊಳ್ಳಲು ತಯಾರಿ ಮಾಡಿ ಇಟ್ಟುಕೊಂಡರು. ಮೇಡಮ್, ಸಂಧ್ಯಾಳ ಮನೆಯವರು ಮತ್ತು ನಾವು ಅಕ್ಕಪಕ್ಕದಲ್ಲೇ ಇರೋದು. ಮೊದಲು ಒಂದೇ ಕಾಂಪೌಂಡ್ ಒಳಗೆ ಇದ್ವಿ. ಆದರೆ ಚಿದಂಬರಣ್ಣ ಗೀತಾಳನ್ನ ಮದುವೆ ಆದಮೇಲೆ ಮನೆಗಳ ಮಧ್ಯೆ ಕಾಂಪೌಂಡ್ ಬಂತು. ಸಂಧ್ಯಾಳ ತಾಯಿ ಸುವರ್ಣ ಮತ್ತು ನಾನು ಇಬ್ಬರು ತುಂಬ ಒಳ್ಳೆಯ ಸ್ನೇಹಿತರು. ಹಾಗೆ ನಮ್ಮನೆಯವರು ಕೂಡ. ಸಂಧ್ಯಾಗೆ ಏಳು ವರ್ಷ ಇದ್ದಾಗ ಎರಡನೇ ಹೆರಿಗೆಯಲ್ಲಿ ಸುವರ್ಣ ತೀರ್ಕೊಂಡ್ರು. ಆ ಟೈಮಲ್ಲಿ ಸಂಧ್ಯಾ ನಮ್ಮನೆಯಲ್ಲೇ ಜಾಸ್ತಿ ಬೆಳೆದದ್ದು. ಊಟ, ಪಾಠ, ಆಟ, ನಿದ್ದೆ ಎಲ್ಲ ನಮ್ಮನೆಯಲ್ಲೇ ಆಗ್ತಾಯಿತ್ತು. ಹಾಗಾಗಿ ಅವಳು ನನಗೆ ಇನ್ನೊಬ್ಬ ಮಗಳೇ ಆಗಿಬಿಟ್ಟಿದ್ಲು. ಸುವರ್ಣ ತೀರ್ಕೊಂಡು ವರ್ಷ ಆಗಿದ್ಮೇಲೆ ಚಿದಂಬರಣ್ಣ ಸುವರ್ಣನ ಚಿಕ್ಕಮ್ಮನ ಮಗಳು ಗೀತಾನೇ ಮದುವೆ ಆದರು. ಗೀತಾ ಚಿದಂಬರಣ್ಣಗೆ ಹೆಂಡತಿ ಏನೋ ಆದಲು, ಆದರೆ ಸಂಧ್ಯಾಗೆ ತಾಯಿ ಆಗಲೇ ಇಲ್ಲ. ಗೀತಾ ಮನೆಗೆ ಬಂದು ಸ್ವಲ್ಪ ದಿನದಲ್ಲೇ ಸಂಧ್ಯಾಳನ ನಮ್ಮ ಮನೆಗೆ ಕಳಿಸೋದನ್ನು ನಿಲ್ಲಿಸ್ಬಿಟ್ಲು. ನಿಮ್ಮ ಮನೆಗೆ ಬರ್ತಾಯಿದ್ರೆ ನನ್ನನ್ನು ಹೊಂದ್ಕೊಳ್ಳಲ್ಲ ಅನ್ನೋ ಕಾರಣ ಹೇಳಿದಾಗ ನಮಗೂ ಸರಿ ಅನಿಸಿ ಸುಮ್ಮನಾಗ್ಬಿಟ್ವಿ. ಆದರೆ ಬರ್ತಾ ಬರ್ತಾ ನಮ್ಮ ಮನೆಯವ್ರನ್ನೆಲ್ಲ ಚಿದಂಬರಣ್ಣ ಮತ್ತು ಸಂಧ್ಯಾನಿಂದ ದೂರ ಮಾಡ್ತಾನೆ ಹೋದ್ಲು ಗೀತಾ. ಏನೋ ಅವ್ರು ನೆಮ್ಮದಿಯಾಗಿದ್ದರೆ ಸಾಕು ಅಂತ ಹೇಳಿ ನಾವು ಅವ್ರ ಮನೆ ವಿಷಯಕ್ಕೆ ತಲೆ ಹಾಕೋದನ್ನು ನಿಲ್ಲಿಸ್ಬಿಟ್ವಿ. ನನ್ನ ಮಗಳು ಛಾಯಾ ಮತ್ತು ಸಂಧ್ಯಾ ಒಂದೇ ತರಗತಿಲಿ ಓದ್ತಾಯಿದ್ರು. ಹಾಗಾಗಿ ಅವ್ರ ಸ್ನೇಹಕ್ಕೇನೂ ತೊಂದರೆ ಆಗಿರಲಿಲ್ಲ. ಮತ್ತು ಛಾಯಾನ ಮುಖಾಂತರನೇ ನಮಗೆ ಅವ್ರ ಮನೆಯ ಎಲ್ಲ ವಿಷಯನೂ ಗೊತ್ತಾಗ್ತಾ ಇತ್ತು. ಗೀತಾ ಸಂಧ್ಯಾಗೆ ಹೊಡೆಯೋದು, ಬರೆ ಹಾಕೋದು, ಉಪವಾಸ ಹಾಕೋದು ಎಲ್ಲ ಮಾಡ್ತಾ ಇದ್ದಾಳೆ ಅನ್ನೋದು ಗೊತ್ತಾದರೂ ನಾವೇನೂ ಮಾಡೋದಕ್ಕಾಗಲಿಲ್ಲ. ಇನ್ನು ಗೀತಾಗೆ ಒಂದು ಮಗು ಆಯಿತು, ಗಂಡು ಮಗು. ಅದಾದಮೇಲೆ ಸಂಧ್ಯಾಳ ಕಷ್ಟ ಇನ್ನೂ ಜಾಸ್ತಿ ಆಗೋಯಿತು. ಕೊನೆಗೊಂದು ಸರ್ತಿ ತಡೆಯೋಕ್ಕಾಗ್ದೇ ಚಿದಂಬರಣ್ಣನ ಹತ್ರ ಹೋಗಿ ನಮ್ಮ ಯಜಮಾನ್ರೇ ಮಾತಾಡಿದ್ರು. ಆವಾಗಿಂದ ಚಿದಂಬರಣ್ಣ ಸಂಧ್ಯಾನ ಕಡೆ ಸ್ವಲ್ಪ ಗಮನ ಕೊಡೋಕೆ ಶುರು ಮಾಡಿದ್ರು. ಹಾಗೆ ಸಂಧ್ಯಾ ಕೂಡ ಆಗೀಗ ನಮ್ಮ ಮನೆಗೆ ಬರೋಕ್ಕೆ ಶುರು ಮಾಡಿದ್ಲು. ಆದರೂ ಮೊದಲಿನಷ್ಟು ಬರ್ತಾ ಇರಲಿಲ್ಲ. ಅಕಸ್ಮಾತ್ ಬಂದರೂ ಹೆಚ್ಚು ಹೊತ್ತಿರ್ತಾ ಇರಲಿಲ್ಲ.
ಹೀಗೆ ಕೆಲವು ವರ್ಷ ಕಳೀತು. ಏನೇ ಕಷ್ಟ ಇದ್ದರೂ ಸಂಧ್ಯಾ ಸಂಗೀತ ಮಾತ್ರ ಬಿಡಲಿಲ್ಲ. ಸಂಗೀತದ ಕ್ಲಾಸಿಗೆ ಹೋಗೋದನ್ನು ಗೀತಾ ತಡೆದ್ಲು, ಆದರೂ ಅದರ ಅಭ್ಯಾಸ ಮಾತ್ರ ಸಂಧ್ಯಾ ಬಿಡಲಿಲ್ಲ. ಒಳ್ಳೆ ಕೋಗಿಲೆ ದನಿ ನಮ್ಮ ಸಂಧ್ಯಾದ್ದು ಎಂದು ಹೇಳಿದವರ ದನಿ ಒದ್ದೆಯಾಗಿತ್ತು. ಅಯ್ಯೋ ಮುರಳಿ, ನನ್ನ ರಾಧೆ ಪರಿಸ್ಥಿತಿ ನೋಡೋಕೆ ಆಗ್ತಾ ಇಲ್ವೋ? ಆ ಕಾಳಪ್ಪನ್ನ ಜೀವ ಸಹಿತ ಉಳಿಸ್ಲೇಬಾರ್ದಾಗಿತ್ತು. ಮೃಗಕ್ಕಿಂತ ಕಡಿಯಾಗಿ ನಡ್ಕೊಂಡಿದ್ದಾನೆ. ನನ್ನ ಕೈಗೆ ಸಿಗಬೇಕಿತ್ತವನು ಎನ್ನುತ್ತಾ ತನ್ನ ಬಲಗೈ ಮುಷ್ಟಿ ಕಟ್ಟಿ ಗೋಡೆಗೆ ಹೊಡೆಯತೊಡಗಿದ. ಕಟ್ಟಿದ್ದ ಮುಷ್ಟಿಯಿಂದ ರಕ್ತ ಹೊರಬಂದಾಗ ಅವನನ್ನು ತಡೆದ ಮುರಳಿ, ಬಿಡು ಶ್ಯಾಮ, ಇದೆಂಥ ಹುಚ್ಚಾಟ? ನೀನು ಇಲ್ಲಿ ಕೈ ಮುರ್ಕೊಂಡ್ರೆ ಅಲ್ಲಿ ನಿನ್ನ ರಾಧೆ ಸರಿ ಹೋಗ್ಬಿಡ್ತಾಳಾ? ಇಂಥ ವಿಪರೀತ ಮಾಡ್ತೀಯಾ ಅಂತಾನೆ ನಾನು ನಿನ್ನನ್ನು ಅಲ್ಲಿಂದ ಕರ್ಕೊಂಡು ಬಂದಿದ್ದು. ಈಗಾಗಲೇ ನಿನ್ನ ನಡವಳಿಕೆ ನೋಡಿ ಛಾಯಾ ಅವರಮ್ಮಂಗೆ ಅನುಮಾನ ಬಂದಿದೆ. ನೀನು ಮಾಡೋ ಎಡವಟ್ಟಿಂದ ನಿನ್ನ ರಾಧೆ ಮೇಲೆ ಅಪವಾದ ಕೂಡ ಬರ್ಬೋದು ಗೊತ್ತಾ? ಹಾಗೆ ಪಾಪ ಛಾಯಾ ಅವರಿಗೂ ತೊಂದರೆ ಆಗುತ್ತೆ ಎಂದನು. ಆದರೂ ಮುರಳಿ, ರಾಧೆಗೆ ಇರೋ ತೊಂದರೆ ಏನು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ? ರಜೆ ಹಾಕಿ ಊರಿಗೆ ಹೋಗೋಕ್ಕೆ ಮುಂಚೆ ಎಷ್ಟು ನಗ್ನಗ್ತಾ ಇದ್ರು, ಎಷ್ಟೆಲ್ಲ ಹಾಡು ಹೇಳ್ತಿದ್ರು. ಇದ್ದಕ್ಕಿದ್ದ ಹಾಗೆ ಏನಾಯಿತೋ ಏನೋ, ಒಳ್ಳೆ ಬೆಂಕಿ ಮುಂದೆ ಇಟ್ಟಿರೋ ಹೂವಿನ ಥರ ಬಾಡಿ ಹೋಗಿದ್ದಾರೆ ಎಂದು ಬೇಸರದಲ್ಲಿ ನುಡಿದ. ಆ ಊರಿಗೆ ಹೋದಾಗಲೇ ಏನೋ ಆಗಿದೆ ಕಣೋ. ಅಲ್ಲಾಗಿರೋ ಯಾವುದೋ ಘಟನೆ ಅವರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದೆ. ಅದರಿಂದಾನೇ ಸಂಧ್ಯಾ ಅವ್ರು ಹೀಗಾಗಿದ್ದಾರೆ. ಛಾಯಾ ಅವರನ್ನು ಕೇಳಿದ್ರೆ ಗೊತ್ತಾಗ್ಬೋದು ಎಂದ ಮುರಳಿಯ ಮಾತನ್ನು ಶ್ಯಾಮ ಕೂಡ ಒಪ್ಪಿದ. ಬಾ, ಈಗಲೇ ಹೋಗಿ ಛಾಯಾ ಅವ್ರ ಹತ್ರ ಮಾತಾಡ್ಕೊಂಡು ಬರೋಣ ಎಂದು ಮುರಳಿಯ ಕೈ ಎಳೆದುಕೊಂಡು ಹೊರಟ. ಅಪ್ಪ ತಂದೆ, ಸ್ವಲ್ಪ ತಾಳ್ಮೆ ಇರಲಿ. ಈಗಿನ್ನೂ ಅಲ್ಲಿಂದ ಬಂದಿದ್ದೀವಿ, ಮತ್ತೆ ಅವ್ರ ಹತ್ರ ಹೋದರೆ ಚೆನ್ನಾಗಿರಲ್ಲ. ಸಂಜೆ ಮೇಲೆ ಸಂಧ್ಯಾ ನೋಡೋಕ್ಕೆ ಹೋಗೋಣ, ಆಗ ಛಾಯಾ ಜೊತೆ ಮಾತಾಡಿ ವಿಷಯ ತಿಳ್ಕೊಳ್ಳೋಣ ಎಂದವನ ಮಾತಿಗೆ ಮನಸ್ಸಿಲ್ಲದ ಮನಸ್ಸಿನಿಂದ ತಲೆಯಾಡಿಸಿದ್ದ ಶ್ಯಾಮ. ಇತ್ತ ವೈದೇಹಿ ಜಾನಕಿಯನ್ನು ಇನ್ನೂ ಪ್ರಶ್ನಿಸುತ್ತಲೇ ಇದ್ದರು. ಸಂಧ್ಯಾಳ ನಡವಳಿಕೆಯಲ್ಲಿ ವ್ಯತ್ಯಾಸ ಅಂತ ಕಂಡಿದ್ಯಾವಾಗ? ತೀರಾ ಇತ್ತೀಚೆಗೆ, ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಇರ್ಬೋದು ಎಂದರು ಚಂದ್ರಿಕಾ. ಓ ಓಕೆ. ಸಂಧ್ಯಾ ಮೈನೆರ್ತಿದ್ದು ಯಾವಾಗ? ಆಗ ಅವಳ ನಡವಳಿಕೆಯಲ್ಲಿ ಏನಾದರೂ ಬದಲಾವಣೆ ಕಾಣಿಸ್ತಾ? ಅಂದರೆ ಅಸಹಜ ಅನ್ನಿಸೋವಂಥ ವ್ಯತ್ಯಾಸಗಳೇನಾದರೂ ಕಾಣಿಸ್ತಾ? ನಾನು ಇದನ್ನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಪುಷ್ಪವತಿಯಾಗುವಾಗ ಹೆಣ್ಣುಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ ಇರುತ್ತೆ. ಆ ಸಮಯದಲ್ಲಿ ಹಿಂದೆ ನಡೆದ ಅಹಿತಕರ ಘಟನೆಗಳು, ಸನ್ನಿವೇಶಗಳು ಇಂಥದ್ರಿಂದ ಈ ರೀತಿ ಆಗೋ ಸಾಧ್ಯತೆ ಇರುತ್ತೆ.
ಎಂದು ಕೇಳಿದರು ವೈದೇಹಿ. ಇಲ್ಲ ಇಲ್ಲ, ಆ ರೀತಿ ಏನೂ ಇಲ್ಲ. ಆ ಸಮಯದಲ್ಲೆಲ್ಲ ಅವಳು ಆರಾಮಾಗೇ ಇದ್ಲು ನೆನಪಿಸಿಕೊಂಡ ಚಂದ್ರಿಕಾ ನುಡಿದರು. ಮತ್ತು ಸಂಧ್ಯಾ ಹೀಗೆ ಬದಲಾಗಿದ್ಯಾವಾಗ? ವೈದೇಹಿಯವರಿಗೆ ಚಂದ್ರಿಕಾಳ ಮಾತಿನಲ್ಲಿ ಸಂಧ್ಯಾಳ ಸಮಸ್ಯೆಯ ಮೂಲ ಏನೆಂಬುದರ ಸುಳಿವು ಒಂದು ಚೂರು ಕೂಡ ಸಿಕ್ಕಿರಲಿಲ್ಲ. ನನ್ನ ತಮ್ಮನ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಬಂದಾಗಿನಿಂದ ಎಂದವರು ತುಸು ತಡೆದು, ಹೋಗಿ ಬಂದಾಗಿನಿಂದ ಅಲ್ಲ, ಹೋದಾಗಿಲಿಂದ ಎಂದರು. ಓ ಹೌದಾ, ಸ್ವಲ್ಪ ವಿಸ್ತಾರವಾಗಿ ಹೇಳಿ ಅದನ್ನ ಎಂದು ಕುತೂಹಲದಿಂದ ಮುಂದೆ ಸರಿದು ಕುಳಿತರು ವೈದೇಹಿ. ಚಂದ್ರಿಕಾ ರವಿಯ ಗೃಹ ಪ್ರವೇಶಕ್ಕೆ ಹೋದಾಗ ಸಂಧ್ಯಾಳ ಅಲಂಕಾರ ಬದಲಾಗಿದ್ದು, ಮತ್ತೆ ಇದ್ದಕ್ಕಿದ್ದ ಹಾಗೆ ಸಂಧ್ಯಾ ಪಾರ್ಟಿಯ ನಡುವಲ್ಲೇ ಕಾಣೆಯಾಗಿದ್ದು ಎಲ್ಲ ಹೇಳಿದರು. ಹಾಗೆ ಪಾರ್ಟಿಯ ನಡುವಲ್ಲಿಯೇ ಹೋಗಿ ರೂಮೊಂದರಲ್ಲಿ ಮುದುರಿ ಮಲಗಿ ಬಿಟ್ಟಿದ್ದು ಎಲ್ಲವನ್ನೂ ಹೇಳಿದರು. ಅಲ್ಲಿಂದ ಬರೋವಾಗಲೇ ಅವಳು ತುಂಬ ಮನಿ ಮೌನಿಯಾಗ್ಬಿಟ್ಟಿದ್ಲು. ಬಂದ ಮೇಲೆ ಕಾಲೇಜಿಗೆ ಹೋಗೋದು ಕೂಡ ನಿಲ್ಲಿಸಿದ್ಲು. ನಮ್ಮ ಮನೆಗೂ ಬರಲಿಲ್ಲ. ನಮ್ಮ ಛಾಯಾ ಅವ್ರ ಮನೆಗೆ ಹೋದರೆ ಮಾತು ಕೂಡ ಆಡಿಸ್ಲಿಲ್ವಂತೆ. ಎಲ್ಲೋ ಮಕ್ಕಳು ಕಿತ್ತಾಡ್ಕೊಂಡಿದ್ದಾರೆ, ಒಂದು ನಾಲ್ಕು ದಿನ ಅವಳ ಪಾಡಿಗೆ ಬಿಟ್ಬಿಟ್ರೆ ಸರಿ ಹೋಗ್ತಾಳೆ ಅಂತ ನಾನು ಕೂಡ ಅವಳ ಮನೆ ಕಡೆ ಹೋಗಲಿಲ್ಲ. ಅದು ಅಲ್ಲದೆ ನನಗೂ ಗೀತಾಗೂ ಅಂಥ ಒಳ್ಳೆಯ ಸಂಗೀ ಸ್ನೇಹ ಸಂಬಂಧ ಏನೂ ಇಲ್ಲ. ಹಾಗಾಗಿ ನಾನು ಅವ್ರ ಮನೆ ಕಡೆ ಹೋಗೋದೇ ಇಲ್ಲ. ಆದರೆ ಒಂದು ನಾಲ್ಕು ದಿನ ಕಳೆದ ಮೇಲೆ ಸಂಧ್ಯಾ ಯಾಕೋ ತುಂಬ ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾಳೆ ಅಂತ ಗೊತ್ತಾಯಿತು. ಅವಳ ಮಾತು, ಕಥೆ, ಹಾವ ಭಾವ ಎಲ್ಲ ಬದಲಾಗಿತ್ತು. ಎಲ್ಲದರಲ್ಲೂ ಅವಳು ಅವರಮ್ಮ ಸುವರ್ಣನ ರೀತಿ ನಡ್ಕೊಳ್ಳೋಕೆ ಶುರು ಮಾಡಿದ್ಲು. ಅದನ್ನು ನೋಡಿ ನಾನು ಏನಾದರೂ ಕೆಟ್ಟ ಗಾಳಿ ತಾಗಿರ್ಬೋದು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಸ್ಕೊಂಡು ಬರೋಣ ಅಂತ ಹೇಳಿದೆ. ಗೀತಾ ಅವ್ರ ತಾಯಿ ಪ್ರೇಮ ಚಿಕ್ಕಮ್ಮ ಊರಿಂದ ಬಂದಿದ್ದರು. ಹಾಗಾಗಿ ನಾನು ಮತ್ತು ಪ್ರೇಮ ಚಿಕ್ಕಮ್ಮ ಸೇರಿ ಸಂಧ್ಯಾಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ದೇವಸ್ಥಾನದಲ್ಲಿ ಕೂಡ ಚೆನ್ನಾಗೇ ಇದ್ಲು. ಅಲ್ಲಿ ಅಯ್ಯಂಗಾರರು ಹಾಡು ಹೇಳೋಕ್ಕೆ ಹೇಳಿದ್ರು. ಒಂದು ಹಾಡು ಚೆನ್ನಾಗಿ ಹೇಳಿದ್ಲು. ಆದರೆ ಇನ್ನೊಂದು ಹಾಡು ಹೇಳಬೇಕಾದ್ರೆ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಲು. ಮತ್ತು ನಾವಿಬ್ಬರು ಅಲ್ಲಿಂದ ಅವಳನ್ನ ಕರ್ಕೊಂಡು ಬಂದುಬಿಟ್ವಿ. ಆಮೇಲೆ ಗೀತಾ ಮತ್ತು ಅವರಮ್ಮ ಯಾವಾಗ ಈ ಮಾಂತ್ರಿಕನ ಹತ್ರ ಹೋದರೋ ನನಗೆ ಗೊತ್ತಿಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಅವರ ಮಾತುಗಳಲ್ಲಿ ಮುಖ್ಯ ಅನಿಸಿದ್ದೆಲ್ಲವನ್ನು ಬರೆದಿಟ್ಟುಕೊಂಡರು ವೈದೇಹಿ. ಸರಿ ಚಂದ್ರಿಕಾ, ಇನ್ನೇನಾದರೂ ಮಾಹಿತಿ ಬೇಕಾದರೆ ಮತ್ತೆ ಕೇಳ್ತೀನಿ. ಹಾಗೇ ನಿಮ್ಮ ಮಗಳು ಛಾಯಾ ಜೊತೆ ಕೂಡ ಸ್ವಲ್ಪ ಮಾತಾಡಬೇಕು. ಅಂಥ ಗಂಭೀರವಾದ ಸಮಸ್ಯೆ ಏನೂ ಇರಲಿಕ್ಕಿಲ್ಲ ಅಂದ್ಕೊಳ್ತೀನಿ, ನೋಡೋಣ ಎಂದು ಚಂದ್ರಿಕಾ ಅವರನ್ನು ಬೀಳ್ಕೊಟ್ಟರು ವೈದೇಹಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಭಾಗದಲ್ಲಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆಗ್ತಾಯಿದ್ರೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.